ನಮಸ್ಕಾರ ಎಲ್ಲ ನನ್ನ ಕೃಷಿ ಮಿತ್ರರೇ, ನನ್ನ ಹೆಸರು Manjunath Kamdolli, IPL Biologicals field marketing manager ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಅರಸನಹಳ್ಳಿ ಎಂಬ ಒಂದು ಗ್ರಾಮಕ್ಕೆ ಬಂದಿದ್ದೀವಿ. ಇವತ್ತು ನೀವೆಲ್ಲ ನೋಡ್ಬೋದು, ಇದೇನು grapes ಫೀಲ್ಡ್ ಇದೆ. ಸೊ ಈ grapes ಫೀಲ್ಡ್ ಅಲ್ಲಿ ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ಪ್ರೂನಿಂಗ್ ಅನ್ನ ಮಾಡ್ತಾರೆ. ಸೊ ಈ ಪ್ರೂನಿಂಗ್ ಮಾಡೋ ಸಮಯದಲ್ಲಿ ಏನ್ ಮಾಡ್ತಾರೆ ಅಂದ್ರೆ ರೈತರು ಒಂದು ಏನೋ ಒಂದು ಪ್ರಾಕ್ಟೀಸ್ ನ ಮಾಡ್ತಾರೆ ಅಂದ್ರೆ Feeding ಮಾಡೋ ಒಂದು ಪ್ರಾಕ್ಟೀಸ್ ಅನ್ನ ಮಾಡ್ತಾರೆ. ಸೊ ಈ Feeding ಮಾಡೋ ಪ್ರಾಕ್ಟೀಸು ಕೆಲವೊಬ್ಬ ರೈತರು ಯಾವ ತರ ಮಾಡ್ತಾರಪ್ಪ ಅಂತಂದ್ರೆ ಮೊದಲಿಗೆ ಪ್ರೂನಿಂಗ್ ಮಾಡಿ ಆಮೇಲೆ Feeding ಮಾಡ್ತಾರೆ. ಕೆಲವೊಬ್ಬ ರೈತರು ಏನ್ ಮಾಡ್ತಾರೆ, Feeding ಮಾಡಿ ನಂತರ ಪ್ರೂನಿಂಗ್ ಮಾಡ್ತಾರೆ. ಸೊ ಎರಡೂ ಪದ್ಧತಿಗಳು ಕೂಡ ಸೂಕ್ತವಾಗಿರುವಂತಹ ಪದ್ಧತಿಗಳು. ಸೊ ಇದರಲ್ಲಿ ಏನಪ್ಪಾ ಅಂದ್ರೆ Feeding ಅಲ್ಲಿ ಏನೇನ್ ಮಾಡ್ತಾರೆ ಅಂದ್ರೆ ಸಾಮಾನ್ಯವಾಗಿ ರೈತರು DAP ಗೊಬ್ಬರ ಆಗ್ಲಿ, 10-26 ಕಾಂಪ್ಲೆಕ್ಸ್ ಆಗ್ಲಿ, 10-20-20 ಕಾಂಪ್ಲೆಕ್ಸ್ ಆಗ್ಲಿ, ಮತ್ತ ಆಮೇಲೆ ಬೇವಿನ ಹಿಂಡಿ ಆಗ್ಲಿ, ಮತ್ತ ಆಮೇಲೆ ಸೀವೀಡ್ ಆಗ್ಲಿ, ಮತ್ತ ಆಮೇಲೆ ಮೈಕೋರೈಸ್ ಆಗ್ಲಿ, ಇವೆಲ್ಲವನ್ನು ಬಳಸುವ ಒಂದು ಏನೋ ಪದ್ಧತಿ ರೈತರಲ್ಲಿ ಇದೆ. ನೀವಿಲ್ಲಿ ನೋಡ್ಬೋದು, ಈ ಒಂದು ಏನು Feeding ಮಾಡುವಂತ ಸಮಯದಲ್ಲಿ IPL Biologicals ನ ವ್ಯಾಮ್ HD ಅಂತಂದೇಳಿ ನಾರ್ಮಲ್ ಆಗಿ ಗೊಬ್ಬರಗಳ ಜೊತೆಗೆ ನೀವೇನ್ ಮಾಡ್ಬೋದು, ಇದನ್ನ ವ್ಯಾಮ್ HD ಅನ್ನ ಕೊಡುವ ಮುಖಾಂತರ ನಾವೇನಾಗುತ್ತೆ ಅಂದ್ರೆ ಬೇರುಗಳು ಆಳವಾಗಿ ಇಳಿತವೆ, ಇಳಿದು ಮತ್ತ ಆಮೇಲೆ ಫಾಸ್ಫೇಟ್ ನ ಅಪ್ಟೇಕ್ ಮಾಡುತ್ತೆ, ಮತ್ತ ಆಮೇಲೆ ನೀರಿನ ಅಂಶ ಆಗ್ಲಿ ಎಲ್ಲವನ್ನು ಹೀರ್ಕೊಳ್ಳುವಂತ ಶಕ್ತಿಯನ್ನ ವ್ಯಾಮ್ HD IPL Biologicals VAM HD ಗಿಡಗಳಿಗೆ ಕೊಡುತ್ತದೆ. ನಂತರ IPL Biologicals ನ ನಮ್ಮ ಒಂದು ವ್ಯಾಮ್ ಶಕ್ತಿ ಅಂತಂದೇಳಿ ಇದನ್ನ ಯೂಸ್ ಮಾಡ್ಬೋದು. ಮತ್ತ ಆಮೇಲೆ IPL Biologicals ನ ಸೈರನ್ ಅಂತಂದೇಳಿ ಬರುತ್ತೆ. ಇದರಲ್ಲಿ ಸಲ್ಫರು ಮತ್ತು ಆಮೇಲೆ ಐರನ್ ಕಂಟೆಂಟ್ ವಿತ್ ಸೀವೀಡ್ ಇರೋದ್ರಿಂದ ಸೊ ಇದು ಏನ್ ಮಾಡುತ್ತಪ್ಪ ಅಂತಂದ್ರೆ ಗಿಡಗಳ ಬೆಳವಣಿಗೆಯಲ್ಲಿ ಹೆಲ್ಪ್ ಮಾಡುತ್ತೆ. ಮತ್ತು ಆಮೇಲೆ ಆಲ್ಮೋಸ್ಟ್ ಎಲ್ಲ ರೈತರು ಕೆಲವೊಬ್ರು ಪ್ರೂನಿಂಗ್ ಮಾಡಿರ್ತಾರೆ. ಸೊ ಇದನ್ನ ಗಿಡಗಳಿಗೆ ಒಳ್ಳೆ ನ್ಯೂಟ್ರಿಯೆಂಟ್ ನ ಅಪ್ಟೇಕ್ ಮಾಡಿ ಗಿಡ ಒಳ್ಳೆ ಬೆಳವಣಿಗೆ ಆಗಕ್ಕೆ ಇದು ಹೆಲ್ಪ್ ಮಾಡುತ್ತದೆ. ಮತ್ತು IPL Biologicals ನ NPK consortia use ಮಾಡೋದ್ರಿಂದ ಏನಾಗುತ್ತಪ್ಪ ಅಂದ್ರೆ ಸಾರಜನಕ, ರಂಜಕ ಮತ್ತು ಪೊಟ್ಯಾಶ್ ಅನ್ನು ಭೂಮಿಯಲ್ಲಿ ನಾವೇನು ಅಪ್ಲೈ ಮಾಡಿರ್ತೀವಿ, ಸೊ ಇದನ್ನ ನೀಟಾಗಿ ಕರಗಿಸಿ ಗಿಡಗಳಿಗೆ ಒದಗಿಸುವಂತಹ ಶಕ್ತಿಯನ್ನ ಏನ್ ಮಾಡುತ್ತೆ NPK consortia. ಇದರಲ್ಲಿ ಏನಿರುತ್ತೆ ಅಂದ್ರೆ ಸಾರಜನಕ, ರಂಜಕ ಮತ್ತು ಪೊಟ್ಯಾಶ್ನ ಬ್ಯಾಕ್ಟೀರಿಯಾಗಳು ಇರೋದ್ರಿಂದ ಸೊ ಇವು ಉಪಯುಕ್ತ ಬ್ಯಾಕ್ಟೀರಿಯಾಗಳು. ಇವು ಗಿಡಗಳಿಗೆ ಎಲ್ಲ ಒಂದು ಮೂರು ಸಾರಜನಕ, ರಂಜಕ ಮತ್ತು ಪೊಟ್ಯಾಶ್ ಅನ್ನ ಕರಗಿಸಿ ಗಿಡಗಳಿಗೆ ಕೊಡುವಂತ ಒಂದು ಏನ ಕೆಲಸವನ್ನ ಮಾಡ್ತವೆ. ನಮಸ್ಕಾರಗಳು.